ಹಲೋ ಫ್ರೆಂಡ್ಸ್, ನಾವಿವತ್ತು 7ನೇ ತರಗತಿಯ ಪಠ್ಯಪುಸ್ತಕದ ಘಾತಗಳು ಘಾತಾಂಕಗಳು ಅನ್ನುವಂಥ ಪಾಠದ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಈ ಘಾತಗಳು ಮತ್ತು ಘಾತಾಂಕಗಳಿಗೆ ಇಂಗ್ಲಿಷ್ನಲ್ಲಿ ಪವರ್ಸ್ ಅಂಡ್ ಎಕ್ಸ್ಪೋನೆಂಟ್ಸ್ ಅಂತೇಳಿ ಕರಿತಾ ಇದ್ದೀವಿ. ಇವತ್ತಿನ ದಿವಸ ನಾವು ಈ ಪಾಠದ ಅಭ್ಯಾಸ 13.1ರ ಲೆಕ್ಕಗಳನ್ನ ಬಿಡಿಸೋಣ. ಐದನೇ ಪ್ರಶ್ನೆ, ಮುಖ್ಯ ಪ್ರಶ್ನೆ ಐದರಲ್ಲಿಯ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಮುಂದಿನ ಸಂಖ್ಯೆಗಳನ್ನ ಅವುಗಳ ಅವಿಭಾಜ್ಯ ಅಪವರ್ತನಗಳ ಘಾತಾಂಕಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಿ. ನೋಡಿ, ಮೊದಲು ಪ್ರಶ್ನೆಯನ್ನ ಸರಿಯಾಗಿ ಅರ್ಥ ಮಾಡ್ಕೋಬೇಕು, ಹೌದಾ? ಹಾಗಾದ್ರೆ ಇಲ್ಲಿ ಒಂದು ಪ್ರಶ್ನೆಯನ್ನ ಕೊಟ್ಟಿದ್ದಾರೆ, ಹೌದಾ? ಅದೇನೋ 540 ಅನ್ನುವಂತ ಒಂದು ಸಂಖ್ಯೆಯನ್ನ ಕೊಟ್ಟಿದ್ದಾರೆ. ಇದನ್ನ ಏನ್ ಮಾಡ್ಬೇಕಂದ್ರೆ ಅವಿಭಾಜ್ಯ ಅಪವರ್ತನಗಳ ಘಾತಾಂಕಗಳ ಗುಣಲಬ್ಧವಾಗಿ ಬರೆಯಿರಿ ಅಂತೇಳಿ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಅದನ್ನ ಯಾವ ರೀತಿಯಾಗಿ ಮಾಡೋದು ಅನ್ನೋದನ್ನ ಈಗ ತಿಳ್ಕೊಳ್ಳೋಣ. ಮೊದಲನೇದಾಗಿ ನಮಗೆ ಅವಿಭಾಜ್ಯ ಅಪವರ್ತನಗಳು ಅನ್ನೋದು ಗೊತ್ತಿರಬೇಕು. ಹಾಗಾದ್ರೆ ಅವಿಭಾಜ್ಯ ಅಪವರ್ತನಗಳು ನೋಡಿ, ಅವಿಭಾಜ್ಯ ಅಪವರ್ತನಗಳು. ಹಾಗಾದ್ರೆ ಅವಿಭಾಜ್ಯ ಅಪವರ್ತನಗಳು ಅಂತೇಳಿ ಯಾವುದಕ್ಕೆ ಕೇಳ್ತೇವೆ ಅಂದಾಗ ಆ ಸಂಖ್ಯೆಗಳು ತನ್ನಿಂದ ಮಾತ್ರ ಭಾಗ ಹೋಗ್ತಿರ್ಬೇಕು, ಬೇರೆ ಸಂಖ್ಯೆಗಳಿಂದ ಅವು ಭಾಗ ಹೋಗಬಾರ್ದು. ಅಂತ ಸಂಖ್ಯೆಗಳಿಗೆ ನಾವು ಅವಿಭಾಜ್ಯ ಅಪವರ್ತನಗಳು ಅಂತೇಳಿ ಹೇಳ್ತಾ ಇದೀವಿ, ಹೌದಾ? ಹಾಗಾದ್ರೆ ಆ ಸಂಖ್ಯೆಗಳು ಯಾವ ಅಂದಾಗ 2, 3, 5, 7, 11, 13, ಹೌದಾ? ಈ ರೀತಿಯಾದಂತಹ ಸಂಖ್ಯೆಗಳಿಗೆ ನೋಡಿ, ಈ ಸಂಖ್ಯೆಗಳು 2 2ರಿಂದ ಮಾತ್ರ ಭಾಗ ಹೋಗ್ತಾ ಇದೆ, 3 3ರಿಂದ ಮಾತ್ರ ಭಾಗ ಹೋಗ್ತಾ ಇದೆ, 5 5ರಿಂದ ಮಾತ್ರ ಅದು ಭಾಗ ಹೋಗ್ತಾ ಇದೆ. ಇಂತಹ ಸಂಖ್ಯೆಗಳಿಗೆ ಅವಿಭಾಜ್ಯ ಅಪವರ್ತನಗಳಂತೇಳಿ ಕರಿತಾ ಇದ್ದೀವಿ. ಈ ಸಂಖ್ಯೆಗಳನ್ನು ಉಪಯೋಗಿಸಿಕೊಂಡು ಈ ಲೆಕ್ಕವನ್ನು ನಾವು ಮಾಡಬೇಕಾಗಿದೆ. ಮೊದಲು ಕೊಟ್ಟಂತ ಸಂಖ್ಯೆ 540ನ್ನ ಈ ರೀತಿಯಾಗಿ ಬರೆದುಕೊಳ್ಳೋಣ. ನೋಡಿ, ಈ ಲೆಕ್ಕವನ್ನು ಮಾಡ್ಬೇಕಂದ್ರೆ ನನಗೆ ಏನ್ ಗೊತ್ತಿರ್ಬೇಕು? ಭಾಜ್ಯತೆಯ ನಿಯಮ ಗೊತ್ತಿರ್ಬೇಕು. ಅಂದ್ರೆ ಭಾಜ್ಯತೆಯ ನಿಯಮ ಅಂದ್ರೆ ಕೊಟ್ಟಂತ ಸಂಖ್ಯೆ ಯಾವ ಸಂಖ್ಯೆಯಿಂದ ಭಾಗ ಹೋಗ್ತಾ ಇದೆ ಅನ್ನೋದನ್ನ ನಾವು ಮೊದಲು ತಿಳ್ಕೋಬೇಕು. ಈ ಸಂಖ್ಯೆಯ ಕೊನೆಯಲ್ಲಿ 0 ಇದೆ. ಯಾವುದೇ ಒಂದು ಸಂಖ್ಯೆಯ ಕೊನೆಯಲ್ಲಿ ಅಂದ್ರೆ ಬಿಡಿ ಸ್ಥಾನದಲ್ಲಿ 0 ಅಥವಾ 5 ಇದ್ರೆ ಅದು 5ರಿಂದ ಭಾಗ ಹೋಗ್ತಾ ಇದೆ. ಹಾಗಾದ್ರೆ ಇದನ್ನ ಈಗ ನಾ ಏನ್ ಮಾಡೋಣ? 5ರಿಂದ ಭಾಗಿಸೋಣ. ನೋಡಿ, ಫಸ್ಟ್ 5 ಇದೆ, 5 ಒಂದ್ಲೆ 5. ಇದಾದ್ಮೇಲೆ ನೋಡಿ 4 ಇದೆ. 4 ಇದೆ ಅಂದ್ರೆ 5ರ ಮಗ್ಗಿಯಲ್ಲಿ 4 ಇಲ್ಲ. ಹಾಗಾಗಿ ನಾ ಏನ್ ಮಾಡ್ಕೋಬೇಕು? ಒಂದು 0ಯನ್ನ ಬರ್ಕೋಬೇಕು.
ಇದಾದ್ಮೇಲೆ ಸೊನ್ನೆಯನ್ನ ಇಳಿಸ್ಕೋಬೇಕು. ಹಾಗಾಗಿ ನಾಲ್ಕಿದ್ದದ್ದು ಏನಾಯ್ತು? 40 ಆಯ್ತು. ಐದೆಷ್ಟಲೇ ಐದು ಎಂಟಲೇ 40. ಈಗ ನೋಡಿ, 108 ಇದೆ. ಹಾಗಾದ್ರೆ 8 ಅನ್ನುವಂಥದ್ದು ಸಮಸಂಖ್ಯೆ. ಈಗ ಅದು ಯಾವ ಸಂಖ್ಯೆಯಿಂದ ಭಾಗ ಹೋಗ್ತಾ ಇದೆ? 2, ಹೌದಾ? 2ರಿಂದ ಭಾಗಿಸೋಣ. ಎರಡು ಐದ್ಲೆ 10, ಎರಡು ನಾಲ್ಕಲೆ 8, ಹೌದಾ? ಮತ್ತೆ ಇಲ್ಲಿ ಸಮಸಂಖ್ಯೆ ಇದೆ, ಮತ್ತೆ 2ರಿಂದ ಭಾಗಿಸೋಣ. ಎರಡು ಎರಡ್ಲೆ 4, ಒಂದು ಉಳಿತು, 14 ಆಯ್ತು. ಎರಡು ಏಳೆ 14. ಇಲ್ಲಿ ಬೆಸ ಸಂಖ್ಯೆ ಬಂದಿರೋದ್ರಿಂದ ಇದು 2ರಿಂದ ಭಾಗ ಹೋಗಲ್ಲ. ಹಾಗಾದ್ರೆ ಯಾವ ಸಂಖ್ಯೆ ಇದೆ? 3 ಇದೆ. 3ರಿಂದ ಭಾಗ ಹೋಗ್ತಾ ಇದೆ. ಮೂರೊಂಬತ್ಲೆ 27, ಮೂರು ಮೂರ್ಲೆ 9, ಮೂರು ಒಂದ್ಲೆ 3, ಹೌದಾ? ಕೊನೆಯಲ್ಲಿ 1 ಬರುವವರೆಗೂ ಈ ಲೆಕ್ಕವನ್ನ ಮಾಡಬೇಕು. ಇಲ್ಲಿ ಕೊಟ್ಟಂತ ಸಂಖ್ಯೆಗಳನ್ನ ನಾವು ಗುಣಾಕಾರ ರೂಪದಲ್ಲಿ ಬರ್ಕೋಬೇಕು. 5 ಗುಣಿಸು 2 ಗುಣಿಸು 2, 3 ಗುಣಿಸು 3 ಗುಣಿಸು 3, ಈ ರೀತಿಯಲ್ಲಿ ಬರ್ಕೋಬೇಕು. ಈ ರೀತಿ ಬರ್ಕೊಂಡು ಇವುಗಳನ್ನ ಘಾತಾಂಕ ರೂಪದಲ್ಲಿ ಬರಿಬೇಕು. ನೋಡಿ, ಐದುಗಳು ಎಷ್ಟು ಅದಾವೆ? ಒಂದೇ ಇದೆ, ಐದರ ಘಾತ 1. ಎರಡುಗಳು ಎಷ್ಟು ಸಲ ಇದಾವೆ? 2 ಸಲ ಇದಾವೆ, ಎರಡರ ಘಾತ 2. ಆಮೇಲೆ ಮೂರಿದೆ, ಮೂರನ್ನ ಬರ್ಕೊಳ್ಳಿ. ಮೂರುಗಳು ಎಷ್ಟು ಅದಾವೆ? 3 ಸಲ ಇದಾವೆ, ಮೂರರ ಘಾತ 3. ಈ ರೀತಿಯಾಗಿ ಕೊಟ್ಟಂತ ಸಂಖ್ಯೆಯನ್ನ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ನಾವೇನ್ ಮಾಡಿದ್ದೇವೆ? ಬಿಡಿಸಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.